ನೀವ ಅಲ್ಲ, ಜೀವನ ನೋಡ್ರಿ ಹೆಂಗೈತಿ. ಮೊದಲ ಒಬ್ಬಾಕಿನೇ ಇದ್ದಾಗ, ಸಸಿ ಇಲ್ಲಾರ್ದಾಗ ಮಾಡಿ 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 ಸಾಕಾಗ್ಯದ. ಸಸಿ ನೆಂದ ಮಾಡ್ಯಾನು, ಸಸಿ ಬಂದ್ ಕಿಸಿಂದ್ರೆ ಏನದ ಮಾಡಕತ್ತಕರ ನಾ ಏನು ತಣ್ಣ ಕೂತೇನು ಓತಿತ್ತು ಜೀವ. ಆದ್ರೆ ಈಗ ಮನ್ಯಾಗ ಮಾಡಕ್ಕೆ ಸಸಿ ಆಳ ಖರೆ, ಸುಮ್ಮ ಕೂತು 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 ಜೀವ ಬ್ಯಾಸರಲಕತ್ತದ. ಹೆಂಗೆ ಮಾಡಿದ್ರಿ? ಜೀವನ ಅನ್ನೋದು ಯಾವುದಕ್ಕೂ ತಿರಲಿಲ್ಲ ನೋಡ್ರಿ. ಮಾಡ್ಲಾಕು ಬ್ಯಾಸರ, ಸುಮ್ ಕುಂದ್ರಾಕು ಬ್ಯಾಸರ, ಉಣ್ಣಾಕು ಬ್ಯಾಸರ, ತಿನ್ನಾಕು ಬ್ಯಾಸರ, ಮನ್ಕೊಳಕು ಬ್ಯಾಸರ. ಒಟ್ಟು ಜೀವನ ಅಂದ್ರೆ ಕೆಟ್ಟ ಬ್ಯಾಸರ ಅಂದ್ರೆ ಬ್ಯಾಸರ ನೋಡ್ರಿ. ಅಯ್ಯ, ಮತ್ತೆ ನಾನು ಸುಳ್ಳು ಹೇಳಕತ್ತೀನಿ? ಮತ್ತೆ ನಿಮಗೂ ಹಿಂಗೆ ಅನ್ಸಿದ್ರೆ ಕಮೆಂಟ್ನಾಗ ತಿಳಿಸ್ರಿ ಮತ್ತೆ. ಏ ಬಾಯಿ, ಅಂತ ಪರಿ ಬಡಿಯಾಕತ್ತಿಯಲ್ಲ ಯವ್ವ, ನನ್ನ ಸೀರೆ ಹೊಡೆದಿಗಿರ್ದಿಟ್ಟಿ ಮತ್ತ ಮೆಲಕಾಸೋಗ್ಯವ ಯವ್ವ. ಅದಕ್ಕೆ ಸಾಬಾನ್ ಪುಡಿ ಅದ್ರೊಳಗೆ ಎದ್ದು ಬಡವು ನಮ್ಮ ಸೀರೆಗಳು. ಅವು ಸಾಬಾನ್ ಪುಡಿಯಾಗ ಸಾಬಾನ್ ಹಚ್ಚಿದ್ಗಳು ಏನೈತಿ, ಬಾಂಡ್ ಹೋಗಿ ಕಿಸಿದ್ರೆ ಅಂದ್ರೆ ಬೆಳ್ಳಗೆ ಬೂದಿ ಆದಂಗೆ ಆತವ. ಅದನ್ನೇನಾರ ಸುಮ್ಮ ಅಟ್ಟೆ ಕುಕ್ಕರ್ಸ್ ಕಿಸಿದ್ರೆ ಹಸುನಿಗೆ ಹೋಗಿ. ಅಯ್ಯಯ್ಯ ನೋಡು, ಸಾಬಾನ್ ಪುಡಿಯಾಗೂ ಇಡಬಾರ್ದತ್ತ, ಸಾಬಾನು ಹಚ್ಚಬಾರ್ದತ್ತ, ಮತ್ತೇನೋ ಹಸನಾಗಬೇಕತ್ತಿ ಇವ್ರಿಗೆ. ಸಾಬಾನ್ ಪುಡಿ ಇದು ಸಾಬಾನ್ ಪುಡಿ ಇಡ್ಲಾರ್ದೇನೆ ಸಾಬಾನ್ ಹಚ್ಚಲಾರ್ದೆ ಹಸನಾಗಂದ್ರೆ ಹೆಂಗಾಗಬೇಕು ಬಟ್ಟಿ? ಇವ್ರದೊಂದು ಹೆಚ್ಚಿಂದ ಕಡಿ. ಯಾಕವ ಏನೋ ಅನ್ನಕತ್ತಿದ್ಯಲ್ಲ? ಏನಿಲ್ಲ ರೀ, ಆಯ್ತು ಸ್ವಚ್ಛ ಆಗೈತಿ ಅಂದನ್ರಿ. ಯಾರಿಗತ್ತವ ಇವ?
ಏನವ ಸಸಿ ಬಟ್ಟೆ ನೋಡ್ಕೋತ ಆರಾಮ್ ಕೂತಿಯಲ್ಲ?
ಅಯ್ಯ, ಯಾಕ ಹುಡ್ಗ ಕುರಿ ಹೋದ ಯಾಕ ಹೊಳ್ಳಿ ಬಂದಿಲ್ಲ? ಮತ್ತೆ ಕುರಿ ಎಲ್ಲವ?
ಮತ್ತೊಬ್ಬರಿಗೆ ಹಚ್ಚಿ ಬಂದಿನ ಹೇಳ್ಬೆ.
ಯಾಕ ಹುಡ್ಗ ಯಾಕ ಮತ್ತೆ ಮತ್ತೊಬ್ರಿಗೆ ಹಚ್ಚಿ ಬಂದಿನ ಹೇಳ್ತಿ? ಮತ್ತೆ ನಿಂದೇನ್ ಕೆಲಸ ಈಗ?
ಕೆಲಸ ಎಲ್ಲ ಏನದವ, ಮಾತಾಡಿದ್ರೆ ಆಯ್ತು ನಿಮ್ಮ ಜೋಡನೆ. ಇದು ಬಿಟ್ಕೋತ ಹೋದ್ರೆ ಹಂಗೆ ಬಿಟ್ಕೋತ ಹೋಗೋದಕ್ಕದ. ಒಂದು ಇದು ಏನೋ ಒಂದು ಕೆಲಸ ಮಾಡ್ಬೇಕಂತ ಮಾಡಿ ನಾನು, ಅದಕ್ಕೆ ನಿಮ್ಮ ಜೋಡ ಮಾತಾಡ್ಬೇಕಂತ ಕಿಸಿದ್ರೆ ಯಾಕ ಇವತ್ತು ಒಲ್ದೈತವ, ಬಿಟ್ಟು ಕಿಸಿನ್ ಬಂದೆ.
ಮಾತಾಡೋದೈತೆ ಏನಾಯಪ್ಪ? ಕುಂದ್ರು, ಮೊದಲು ಕೂತ್ರ ಕುಂದ್ರು.
ಅದು ಏನಿಲ್ಲವ ನಾ
ಜನ ತಡಿಯಪ್ಪ, ಮಾತಾಡಕ ತಡಿ. ಏ ರಣ, ನಿನ್ ಗಾಂಡ ಬಂದ್ರ ಒಂದಿಷ್ಟು ಕುಡಿಯಾಕ ನೀರು ತಂದು ಕೊಡ್ಬಾ ಅವನಿಗೆ. ಹ್ಞೂ ರೀ. ಅಲ್ಲ, ಕೆಲಸ ಇಲ್ಲದ ತಾ ಕುತ್ತಾಳ ಒಯ್ದು ಕೊಡ್ದು ಬಿಟ್ಟು ಕಿಸಿ ಮತ್ತೆ ನಾ ಕೆಲಸ ಮಾಡಕ್ಕೆ ಕರಿತಾವಡು. ಇದನ್ನ ಬಿಟ್ಟು ಕಿಸಿ ಮತ್ತೆ ಅದನ್ನ ಮಾಡ್ಕೊತಿರ್ಬೇಕು ನಾ. ಈಗ ಹೇಳಪ್ಪ ಏನು?
ಏನಿಲ್ಲವ, ಅವೆಲ್ಲ ಕುರಿ ಮಾರಬೇಕು ಅಂತ ಏಸಿದ್ರೆ ವಿಚಾರ ಮಾಡಿ ಹೆಂಗೆ ಮಾಡೋಣವ?
ಹಾ, ಎಲ್ಲ ಕುರಿ ಮಾರ್ಬೇಕಂತ ಮಾಡಿದೆ? ಅಲ್ಲಲ್ಲ, ಕುರಿ ಮಾರ್ಕಿಸಿದ್ರೆ ನಾವು ಜೀವನ ಹೇಗೆ ನಡೆಸ್ತಲ್ಲ?
ಏ ಯವ್ವ, ಗಾಬ್ರ ಆಗಕ್ಕೆ ಹೋಗ್ಬೇಡ. ಜೀವನ ಹೆಂಗೆ ನಡೆಸ್ತಂದ್ರ ಆ ಕುರಿ ಮಾರಿ ಏನ್ರ ಒಂದು ದಂಧೆ ಮಾಡ್ಬೇಕಂತ ಏಸಿ ಮಾಡೀನಿ.
ನೀರ್ ತಗೋರಿ.
ಹಾಂ ತಾ, ಹೆಂಗೆ ಮಾಡೋಣಂತೀವ?
ಅಲ್ಲಲ್ಲ, ಹೆಂಗ್ ಮಾಡೋದಂತಿಯಲ್ಲ ಕೇನದ ಇದು ಏನು ಹೇಳಪ್ಪ ನಿನಗೆ ನಾ ಇದಕ್ಕ? ನಾ ಇಲ್ಲಿ ನಿಂತ್ನಿ ಅಂದ್ರೆ ಮತ್ತೆ ನೀವು ಹೆಂಡ್ತಿನ ಹೆಚ್ಚು ಕಸ ಅನ್ನೋ ಅನ್ನೋಪೇಕೆ. ನಾ ಹೋಗಿ ಬಟ್ಟೆ ತೊಳೆದು ಹಾಕ್ತೀನಿ ನೋಡಮ್ಮ, ಏನು ಮಾತಾಡ್ತಾರೆ ಮಾತಾಡ್ಲಿ ಇಬ್ರು ತಾಯಿ ಮಗ.
ಏನು ಮಾಡ್ಲಿ ಅಂದ್ರೆ ಏನು ಮಾಡೋದು ಬಿಡವ. ಎಷ್ಟು ದಿನ ಇವು ಕುರ್ನೆ ಕಾಯ್ಕೋತ ಕುಂದ್ರದು? ಇವು ಕುರ್ನೆಲ್ಲ ಮಾರಿ ಕಿಸಿಂದ್ರ ಏನರ ಒಂದು ದಂಧೆ ಮಾಡ್ಬೇಕಂತ ನಾ ಅಂತೀನಿ. ಇದಕ್ಕೆ ಹೆಂಗೆ ಮಾಡ್ದವ ಹೇಳಿ, ನೀ ಹೆಂಗೆ ಹೇಳ್ತಿ ಸದ್ದ ಹಂಗೆ ಮಾಡ್ತೀನಿ. ನೀ ಯಾವ್ದು ದಂಧ ಮಾಡ್ತಿ ಅದನ್ನ ಮಾಡ್ತೀನಿ, ಅದಕ್ಕೇನಿಲ್ಲ.
ಅಲ್ಲಲ್ಲ, ಏಕಾಏಕಿ ಸದ್ಯ ಹುಟ್ಟು ಮಾರಿ ಕೇಸಿದ್ರ ದಂಧ ಮಾಡ್ತೀನಿ ಅಂದ್ರ ಅದು ಮಾಡೋ ದಂಧ ಕೈ ಹತ್ಬೇಕಲ್ಲ, ಕೈ ಹಿಡಿಬೇಕಲ್ಲ ಅದು ನಮಗ.
ಏವಾ ಹಾಗೆ ಒಂದಿಷ್ಟು ದಿನ ಆಕೈತಿ, ಏನು ಮಾಡೋದಿನ್ನ? ಕೈಗೆ ಹತ್ತಲ್ಲ ಕೈಗೆ ಹಿಡಿಯಲ್ಲ ಅಂತಂದ್ರೆ ಅನ್ಕೋತ ಕೂತ್ರೆ ಆಗುವಲ್ಲ ಹೋಗುವಲ್ಲವ, ಮತ್ತೆ ಇದನ್ನೇ ಮಾಡ್ಕೋತ ಹೋಗ್ಬೇಕಾತೈತಿ. ಏಯ್ ಸುಮ್ಮ ಏನದ ಏನರ ಒಂದು ಮಾಡ್ಬೇಕಂತ ನಾ ಅಂತೀನಿ. ಸುಮ್ಮ ಹೆಂಗೆ ಮಾಡ್ಲಿ ಬೇ ನಾನು?
ಹ್ಯಾಂಗ್ ಮಾಡ್ಲಿ ಅದಕ್ಕೇನದಪ್ಪ, ಕಾಯವ್ ನೀನೇ ಒಲ್ಲೆ ಅಂದ್ರೆ ನಾರ ಏನು ಮಾಡ್ಲಿ ಹೇಳು.
ಮತ್ತು ಏನು ಮಾಡ್ಲಿವ ಇನ್ನು? ಕುರಿ ಅವೇನು ವರ್ಷದಾಗ ಒಂದು ಎರಡು ಮೂರು ಇದಾವೇನು ಬಿಟ್ಟವೇನು, ಅದಕ್ಕೆ ಏನದ ಬೇಡ ಬೇಡ. ಸುಮ್ಮ ಏನದ ನಿನಗೆ ಯಾವ್ದಾರ ಇಂಥದೇ ಮಾಡ್ಯಪ್ಪ ನೀ ಅಂತ ಹೇಳಿ ನಿನ್ನ ಮನುಷ್ಯನಾಗ ಏನಾರ ಐತದ ಅದು ಹೇಳು, ಆ ದಂಧ ಮಾಡೋನು. ಇಲ್ಲಿಕಂದ್ರೆ ಏನದ ನಾವೊಂದು ವಿಚಾರ ಮಾಡೀನಿ, ಅದನ್ನಾರ ಮಾಡಕ್ಕಾಗ್ತದ. ಅದು ಇರ್ಲಿಕ್ಕಂದ್ರೆ ಇದು, ಇದು ಇರ್ಲಿಕ್ಕಂದ್ರೆ ಅದು, ಎರಡರದಾಗ ಒಂದು ಮಾಡಿದೆ ಅಂದ್ರೆ ನೋಡಮ್ ನಡಿತೈತಿ ಸಣ್ಣಗೆ ಹೆಂಗೆ.
ನಾ ಏನು ಹೇಳಪ್ಪ ಹೇಳಂದ್ರ ನೀನೇ ನೋಡು, ಮಾಡವ್ ನೀನೇ ಮಟವ್ ನೀನೇ, ನನಗೆ ಕೇಳಿದ್ರೆ ನಾ ಏನು ಹೇಳಿ ನೋಡಿ, ನಿನಗೆ ಯಾವ್ದು ಅನುಕೂಲ ಆಗ್ತದೆ ಏನದ ಅದನ್ನು ಮಾಡು. ಮತ್ತೆ ಮಾರ್ತೀನಿ ಅಂತಿ, ಮಾರ್ಕೇಸಿಂದ್ರ ಬಂದ್ರಾಕ ಏಟ್ ಬರ್ತಾವ ಏಟಿಲ್ಲ, ಅದ್ರಾಗ ಯಾವ್ದು ಹಾಕದ ದಂಧ ನೋಡ್ಕೇಸಿ ಮಾಡು.
ಹಂಗನಾಗಿತ್ತ ಸುಮ್ ಕಿರಾಣಿ ಅಂಗಡಿ ಹಾಕಿಬಿಡ್ಲೇ ಬೇ. ನಾ ಮಾಡ್ಬೇಕಂತದ್ದು ಅದೇ ಕಿರಾಣಿ ಅಂಗಡಿನೇ. ಇಲ್ಲಿ ಎಲ್ಲಿ ಸನ್ನಿಪುಟ್ಟದಾಗಂತೂ ಕಿರಾಣಿ ಅಂಗಡಿಗಳು ಇಲ್ಲ. ಸುಮ್ಮ ಒಂದು ಕಿರಾಣಿ ಅಂಗಡಿ ಹಾಕಿಬಿಟ್ನಿ ಅಂದ್ರೆ ಬೇಕಾದಂಗೆ ನಡಿತೈತಿ. ಊರ್ ಮಂದೆಲ್ಲ ಬರ್ತಾರ, ತಮ್ಗೆ ಸನ್ನಿಪಟ್ಟ ಆಗಂತ ಅಂಗಡಿಗಂತೂ ಬಂದು ತೊಗೊಂಡು ಹೋಗಿ ಹೋಗ್ತಾರ. ಹಿಂಗೆ ಇಲ್ಲಿ ನಮ್ಮ ಓಣ್ಯಾಗ ಸುತ್ತಮುತ್ತಂತೂ ಯಾವುದೂ ಇಲ್ಲ, ದೂರ ಯಾವ ಅಂಗಡಿಗಳು. ಇಲ್ಲೇ ಒಂದು ಹಾಕಿಬಿಟ್ಟು ಅಂದ್ರೆ ಮನ ಚಲೋನೇ ವ್ಯಾಪಾರ ಆಕದಿಲ್ಲ ನಮ್ಗೆ. ನಾನು ಹಂಗೆ ವಿಚಾರ ಮಾಡಿ ನೋಡುವ ಹೆಂಗೆ ಮಾಡೋದು.
ಹ್ಞೂ ಆಯ್ತು ನೋಡಪ್ಪ, ಮತ್ತೆ ಅದನ್ನೇ ಮಾಡ್ತಿದ್ದೆ ಅದನ್ನೇ ಮಾಡು. ನೀ ಹೇಳ್ದಂಗೆ ಮತ್ತೆ ಇಲ್ಲಿ ಓಣ್ಯಾಗೂ ಏನದ ಯಾವುದೋ ಅಂಗಡಿನೂ ಇಲ್ಲ, ಹಾಕಿದ್ರು ನಡಿತೈತಿ, ಏನು ಇದು ಇಲ್ಲ, ಅಡ್ಡಿ ಇಲ್ಲ.
ಹ್ಞೂ ಆಯ್ತು, ಹಂಗಾರ ಏನದ ಕುರಿ ಏನದ ಮತ್ತು ಹೇಳ್ಯಾಬೆ ಯಾರಿಗಾರ ವ್ಯಾಪಾರ ಮಾಡ್ಕೊಳ್ಳೋರ್ಗೆ ಏನದ ಖರ್ಚು ಕಿಸಿದ್ರ ಮಾರ್ಬಿಡೋಣಂತ. ಅವ್ರು ಅದೇ ಹೇಳಿ ನಾ ಈಗ ಹೇಳಿಟ್ಟಿನಿ, ಅವರು ಬರ್ತೀವಿ ನಾಳೆ ಅಂದರು. ಅದಕ್ಕೆ ನಾಳೆ ಬರ್ತೀವಿ ಅನ್ನೋ ಮತ್ತೆ ನಿನ್ನ ಜೋಡೆ ಮಾತಾಡ್ಬೇಕತ್ತೆ ನಾನೇನದ ಬಿಟ್ಟು ಬಂದೀನಿ ಈಗ. ಮತ್ತು ನಾಳೆ ಅವ್ರು ಬಂದಾಕರ ಒಮ್ಮೆ ನೀನು ಹೇಳ್ಬೇಕು, ನಿನ್ನ ಸಿಟಿಗೆ ಇರ್ಬೇಕು ಬ್ಯಾಡ ಅಂತ ಹೇಳಿ ಕಿಸಿಂದ್ರ ಅದಕ್ಕೆ ಏನದ ಈಗ ಬಂದು ಹೇಳೋದೈತೈತೆ ಬಂದೀನಿ.
ಹೇಳಿದೆ ಈಗ? ಹ್ಞೂ ಬಾರ ಬಾರಿ ಹೇಳಿದ್ರೆ ಆಯ್ತು ತಗೋ. ಮತ್ತೆ ನಾಳೆ ಬರ್ತದಂದ್ರೆ ಎಲ್ಲ ನೋಡು, ಒಂದು ನಾಲ್ಕು ಮಂದಿ ಕರೆಸು, ನೀವು ಒಬ್ಬನೇ ಮಾಡಕ್ಕೆ ಹೋಗ್ಬೇಡ. ಒಂದು ನಾಲ್ಕು ಮಂದಿ ಓಣೆನ ಮಂದಿ ಗಂಡ್ಮಕ್ಳಿಗೆ ಕರೆಸು, ನಾವು ಇರ್ತೀವಿ. ನೋಡಮ್ ಏಟೇಟಕ್ಕ ಏನೇನ ನೋಡ್ಕಿಸಿದ್ರೆ ವ್ಯಾಪಾರ ಮಾಡಿದ್ರೆ ಆಯ್ತು.
ಹಾಂ ಆಯ್ತಳ, ಯಾಕಲ್ಲ ನಾಲ್ಕು ಮಂದಿ ಹಿರಿ ಮನುಷ್ಯರಿಗೆ ಕರ್ಕೊಂಬಂದ್ರಾಯ್ತು. ನೀಲ ಸಣ್ಣಗೂ ಹೇಳು, ನೀನು ಹೆಂಗೂ ಇಲ್ಲೇ ಇರ್ತಿ, ನಮಗೆ ಇಟ್ಟು ತಂದ್ರೆ ಏನದ ಕೊಟ್ಬಿಟ್ರಾಯ್ತು ಊಟ ಕುರಿ ಯಾವ.
ಹ್ಞೂ ಯಾಕಾಗಲ್ಲ ಕೇಳಪ್ಪ. ಅಯ್ಯ ಮುದುಕು, ಯಾಕೆಪ್ಪ ಕುರಿಗೆ ಹೋಗಿಲ್ಲ, ಮನೆಗೆ ಇದೆಯೇನೋ ಇವತ್ತು?
ಹಾಂ ಏ ಇಲ್ಲವ, ಹೋಗಿದ್ದೆ, ಹೋಗಿ ಈಗ ಹೊಳ್ಳಿ ಬಂದಿನಿ ಕೆಲಸ ಅಂತೇಳಿ ಇಲ್ಲೇ ಅವ್ನು ನೋಡಿ ಸುಮ್ಮ ಮಾತಾಡ್ಕೊತ ಕೂತೀನಿ ನೋಡು. ಬಾರ್ ಬೇ ಸಣ್ಣ ಕುಂದ್ರ ಬಾ.
ಹೌದಾ, ಬರಬರಿಯಪ್ಪ. ಹೋಗ್ಬೇಕನಪ್ಪ ಮತ್ತೆ ಕುರಿ ಹೊಳ್ಳಿ?
ಏ ಇಲ್ಲವ, ಸಂಜೆ ತನ ಹಚ್ಚೆ ಬಂದೀನಿ, ಹೊಡ್ಕೊಂಬರ್ತಾರೆ ಸಂಜೆಗೆ ಅವರೇ.
ಏಪ್ಪ ಮತ್ತೆ ನೀ ಹೆಂಗೂ ಹೋಗಲತ್ತಿ, ಹೋಗಿ ಒಂದಿಟ್ಟು ಅಡ್ಡಾಗ ಹೋಗು. ಅಯ್ಯ ಊಟ ಟೈಮ್ ಆಗ್ಯದಲ್ಲ, ಅಡ್ಡಾಗತ್ ಕಳಿಸ್ಲಕತ್ತಿ. ಊಟ ಮಾಡೋ, ಊಟ ಮಾಡಿಸಿ ಅಡ್ಡಾಗು.
ಹಾಂ ಸಣ್ಣವ ಬರ್ರಿ, ನೀವು ಊಟ ಮಾಡಕತ್ರಿ ಅವ್ವ ನೀವು, ಮತ್ತೆ ನಾ ಒಬ್ಬನೇ ಉಳ್ಳೇನು ಟೈಮ್ ಹೇಗೆ ಹೇಳ್ತೀರಿ, ಬರ್ರಿ ಉಸುರು ಕುಡೋಣ ಬರತ್ತ.
ಅಲ್ಲಪ್ಪ ಯಪ್ಪ, ನಾ ಉಣೋಣ ಹಿಂಗೆ ತಿರ್ಗಾಡ್ಕೊತ ಬಂದ್ರೈತಿ ಈ ಕಡೆ ಬಂದೆ. ಯಪ್ಪ ನಾ ಹಿಂದಾಡಿಸಿ ಉಣ್ತೀನಿ, ನೀವು ಉಣ್ಣು ಹೋಗೀಗ. ಆಕೆ ಅಂತೂ ಉಂಡು ಬಂದಿನ ಅಂತ ಹೇಳ್ತಾಳ, ನೀವು ಉಣ್ಣು ಹೋಗಿ, ಉಂಡು ಅಡ್ಡಾಗ ಒಂದಿಟ್ಟು ಹೋಗು.
ಹಾಂ ಆಯ್ತು ಹೇಳ್ಬೆ.
ಏ ರೇಣವ, ನಿನ್ನ ಗಂಡ ಊಟಕ್ಕೆ ಕೊಡು, ಹೋಗು, ಊಟಕ್ಕೆ ಹೋಗಿ ನೋಡವ. ಹಾಂ ರೀ.
ಯಾಕ ಬಟ್ಟೆ ತೊಳೆದು ಹೊತ್ತಾಗ್ಯದಲ್ಲ, ಯಾಕ ಕುಂದ್ರು? ಅದು ಸಸಿಯ ಬಟ್ಟೆ. ಹಾಂ, ಆಗ್ಯಾವ್ರಿ. ತೊಳೆದು ಹಿಂಡಿಟ್ಟಿನಿ, ಒಣಾಕ್ಬೇಕ್ರಿ ಇನ್ನ. ಮೊದಲು ಹೋಗಿ ಅವ್ನು ಊಟ ಕೊಡು, ಅವ್ನು ಹಿಂದಗಡ್ಸಿ ಒಣಾಕತ್ತಿ ಹೋಗು. ಹ್ಞೂ ರೀ. ಅಯ್ಯ, ಎಚ್ಚರಿಕೆ ಒಂದು ಕೊಡ್ಲಿಲ್ಲ ನಾ ಒಳಗೆ ಹೋಗ್ಲಕ್ಕ. ಹಿಂಗೆ ದಿನ ಎಟತಿಗೆ ಹೋಗದಕ್ಕ ಏನಕ್ಕ ನಿನ್ನ ಸಸಿ ಬಟ್ಟಿ? ಯವ್ವ, ಆಕಿ ಏನು ಲಂಗ ಲಗಾಮ, ತನ್ನ ಮನಸ್ಸಿಗೆ ಹ್ಯಾಂಗ ಬರ್ತಾ ಹಂಗೆ ಕುಣಿತೀನಿ ಅಂತ ಒಟ್ಟ. ಅಯ್ಯಯ್ಯೋ, ಯಾಕೆ ನೀ ಏನು ಹೇಳಂಗಿಲ್ಲ ಏನಕ್ಕಿಗೆ? ನಿನ್ನ ಮಾತು ಕೇಳಲಕ್ಕಿ ಅಲ್ಲ, ನಿನ್ನ ಮೊನ್ನೆನೇ ಏನು ಮಾತಾ ಹಿಂಗೆ ಕೇಳ್ತಿಲ್ಲ ನನಗೆ? ಯಾ, ಹಂಗೆ ಹಂಗೆ ಆತ್ ತಿಳಿದು ಕೇಳಾರ್ದಂಗೆ ಗೊತ್ತಾತಿನ ಆಕಿ, ನೀನೇ ಏನು ಹೇಳಕ್ಕಿಲ್ಲ ಆಕಿಗೆ. ಅಯ್ಯ, ನಾ ಸುಳ್ಳು ಹೇಳ್ತಿದ್ದೈತಾ ನಿನಗ? ಅದು ಹೋಲ್ ಬಿಡು. ಹುಡುಗ ಯಾಕ ಕುರಿ ಕಾಯ್ದು ಬಿಟ್ಟು ನಡು ಮಧ್ಯಾಹ್ನದ ಬಂದದಲ್ಲ ಯಾಕ? ಅದ ಯವ್ವ, ಅವ ಈಗ ಕುರಿ ಮಾರ್ತಾನತ್ತ, ಕದಕ್ಕೇನದ ಬಂದ ನೋಡು. ಅಲ್ಲ ಯಾಕ, ಅಲ್ಲ ನಿನಗೆ ಒಂದು ಮಾತ್ರ ಹೇಳೋದು ಬೇಡ ಮೊದಲೇ ಕುರಿ ಮಾರ್ತೀನಿ ಹಿಂಗೆ ಮಾಡ್ತೀನಿ ಅಂತೇಳಿ. ಮೊದಲು ಮಾರಾಕತ್ತೇಳಿ ಎಲ್ಲ ಮಾತಾಕತಿ ಮಾಡಿಂದ ಬಂದು ನಿನಗೆ ಏನಲ್ಲ ಹೆಂಗಿರ್ಬೇಕಿದು ಹುಡುಗ? ಹ್ಞೂನವ, ಯಾಕೆ ಹೇಳ್ತಾನೆ ಹೇಳು? ಈಗ ಮೂತು ಕೊಡಕ್ಕೆ ಬಂದಾಳ, ನನ್ನ ಹೆಂಗೆ ನೆನಪು ಮಾಡ್ಕೊತಾನವ? ಮಾಡ್ಕೊಳಂಗಿಲ್ಲ. ಆಕಿ ಹ್ಯಾಂಗೆ ಹೇಳ್ತಾಳ ಹಂಗೆ ತಕತೈ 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 ಅಂತ ಕುಣಿಯಾಕತ್ತನ, ಕುಣಿಲಿ ನೋಡೋಣ, ಎಷ್ಟು ದಿನ ಕುಣಿತಾನ ಕುಣಿಲಿ. ನಾನು ಏನದ ಇದು ಎಷ್ಟು ದಿನ ಹಿಂಗೆ ಹೋದ ಹೋಲತೆ ಸುಮ್ಮ ಕೂತೀನಿ. ಈಗ ನೋಡೋಣ ಎಷ್ಟು ದಿನ ಮಾಡ್ತಾರೆ ಮಾಡಲಿ. ಆಯ್ತು ಬಿಡು, ಅವ್ರು ಕುಣಿಲೆ ತೇಸಿ ಕುಣಿಲಾಕ್ ಬಿಟ್ಟಿರದ ನೀನು ನೋಡ್ಕೊಂಡು ಕೂತ್ಬಿಡು. ಮತ್ತೊಂದು ಏನೋ ಮಾತಾಡಕ್ ಹೋಗ್ಬೇಡ, ಮಾಡಕ್ ಹೋಗ್ಬೇಡ. ಏನವ ನೋಡೋದು ಬಿಟ್ಟು ಮತ್ತೊಂದು ಏನು ಮಾಡೋದಕ್ಕ ಹೇಳು? ನಿನಗೆ ಹೇಳಿದ್ನಲ್ಲ, ಮತ್ತೆ ಏನಾಯ್ತದ? ಅಲ್ಲಿ ಹೋಗಿ ಬರೋಣ ಅಂತ ಹೇಳಿದಿಲ್ಲನ? ಈಗ ಮುದುಕ ಪಾಕಿನ ಮಾತು ಕೇಳೋ, ನಾಳೆ ನಿನ್ನ ಮಾತು ಕೇಳ್ಬೇಕು. ನಮ್ಮ ಅಕ್ಕನ ಏನೋ ಅಂದಿಟ್ಟು ಮಗ ಮಾತು ಕೇಳಂಗಲ್ಲ ನಾ ಅಂತ ಬಯಸಿದ್ರೆ ನೀ ಒಂದು ಹೇಳಿ ತಲೆಯಾಗ ಇಟ್ಕೊಳ್ಳೋದಿಲ್ಲ ಬಿಡೋದಿಲ್ಲ. ಬಂದು ಹೊಳಿ ಹೊಳಿ ನಾನೇ ನೆನಪು ಮಾಡ್ಬೇಕು ನಿನಗದು. ಯವ್ವಾ, ಹೌದಲ್ಲ, ಹೇಳಿದ್ದಿ, ನಾನು ನೆನಪ ಇಲ್ಲ ನೋಡ ಅವ್ರಿಗೆ. ಹಿಂಗೆ ನೋಡ್ಯವ ಹಾಳು ತಲಿ ಸಸಿ ಬಂದಿಂದಂತೂ ತಲಿ ಪೂರಾ ಏನು ಪೂರಾ ಪೂರಾ ಕೆಟ್ಟ ಹೋಗ್ಯದ ಯವ್ವ ನಂದು. ಗನ ಸುದ್ದನೇನಿ ತಲಿ. ಅಲ್ಲ, ಒಬ್ಬಾಕಿ ಸಸಿಗೆ ಇಟ್ಟು ತಲಿ ಕೆಟ್ಟದ ಹೇಳ್ತಿ, ಇನ್ನೊಂದು ಎರಡು ಮೂರು ಗಂಟೆ ಹಡದ ಕಿಸಿದ್ರೆ ಸಸ್ತರ ಮಾಡಿದ್ದೆ ಅಂದ್ರೆ ಏಟ ಕೆಟ್ಟತಿತ್ತ ಯಾರಿಗೆ ಗೊತ್ತೇವ ನಿನ್ ತಲಿ ಅಂತೀಯನ ಅನ್ನೋದು ತಟ್ಟಿರ್ಲಿ. ಈಗ ಹೋಗೋಣ ಮತ್ತೆ ಅಲ್ಲಿಗೆ. ಹೆಂಗು ನಾಳೆ ಯಾವಾರ ಇವತ್ತು? ಹ್ಞೂ, ಇವತ್ತು ಬುಧವಾರ, ನಾಳೆ ಬೆಸ್ತರ. ನಾಳೆ ಬೆಸ್ತರ ನೀನು ಯಾಕೆ ಹೋಗಿ ಬಂದ್ಬಿಡು ನಡಿ. ಬೆಸ್ತರ ಆಯ್ತಾರ ಅಟ್ಟೆ ಇರ್ತಾನಂತ ಗಣಮಗಲಿ ನಾಳೆನೆ. ಆಯ್ತು, ಹೋಗೋಣಂತ.